Hello everyone, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂತ ಬರ್ರಿ ಒಂದು ಹೊಸ ವ್ಲಾಗ್ ಜೊತೆ ಬಂದೀನಿ. ಈ ವ್ಲಾಗ್ ಒಳಗೆ ನೀವು ನಮ್ಮ ಈಗೇನು ಆಷಾಢ ಸ್ಟಾರ್ಟ್ ಆಗೈತಲ್ಲ, ಸೊ ಶುಕ್ರವಾರದ ದಿನ ಆಷಾಢ ಲಕ್ಷ್ಮಿ ಅಂತ ಮಾಡ್ತೀವಲ್ಲ, ಅದನ್ನು ಪೂಜೆ ಮಾಡ್ತಿದ್ದೀನಿ. ಅದು ಕೂಡ ನಮ್ಮ ಕಡೆ ಮಾಡೋಂಗಿಲ್ಲ. ಇನ್ಫಾರ್ಮೇಷನ್ ನನಗೆ ಸಿಕ್ಕಿತ್ತು. ಸೊ ಅದನ್ನು ಹೆಂಗೆ ಮಾಡಿದೆ, ಯಾವ್ಯಾವ ಥರ ಎಲ್ಲ ಪಾಲಿಸಿದೆ ಅದನ್ನೆಲ್ಲ ನಾನು ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟು ನಾನು ಒಂದು ಸೀರೆ ಕೂಡ ಪರ್ಚೇಸ್ ಮಾಡಿದೆ. ಸೊ ಅದರ ಇನ್ಫಾರ್ಮೇಷನ್ ನೀವು ಗೊತ್ತಿರ್ಬೋದು, ಯಾಕಂದರೆ ನಾನು ಭಾಳ ವ್ಲಾಗ್ ಒಳಗೆ ಹೇಳ್ಕೊತಾನೆ ಬಂದೀನಿ ಈ ಥರ ಸ್ಯಾರಿ ತೊಗೋಬೇಕಾಗಿತ್ತು ನಾನು ಅಂತ. ಸೊ ಹಾಗಾಗಿ ಈ ಸರಿ ಬಾಗ್ನ ಕೊಡಬೇಕಾಗಿತ್ತಲ್ಲ, ಅದ್ರದ್ದು ವ್ಲಾಗ್ ಸ್ಟಾರ್ಟ್ ಆಗ್ತಾ ಹೋಗ್ತಾವೆ ನಿಮ್ಗೆ. ಬಾಗ್ನ ಹೆಂಗೆ ಯಾವ್ಯಾವ ಥರ ನಾವು ಶಾಪಿಂಗ್ ಮಾಡಾಕತ್ತೀವಿ ಅನ್ನೋದು ಅದ್ರೊಳಗೆ ಪಾರ್ಟ್ 1 ಇದೊಂದು ಕ್ಲಿಪ್ ಅಂತ ಅನ್ಕೋಬೋದು ನೀವು. ಸೊ ಸ್ಯಾರಿ ಅಂಕರು ತೊಗೊಂಡೆ, ಬ್ಲೌಸ್ ಇನ್ನೂ ಹಾಕೀನಿ, ಅದನ್ನಿನ್ನೂ ಬಂದಿಲ್ಲ. ಸೊ ಬರೀ ಸ್ಟಾರ್ಟ್ ಮಾಡತ್ತೀನಿ ವ್ಲಾಗ್ನ. ಈ ವ್ಲಾಗ್ ಇಷ್ಟ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿದೆಯಲ್ಲ. ಸೊ ಆ್ಯಂಡ್ ಪೂರ್ತಿಯಾಗಿ ವ್ಲಾಗ್ನ ನೋಡಿ ಒಂದು ಲೈಕ್ ಕೊಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. 5:25 ಅಂದರೆ 5 ಆಗಿತ್ತು ನಾನು ಎದ್ದಾಗ, ನಾನು ವೀಡಿಯೋ ಮಾಡ್ಬೇಕಾದ್ರೆ 5:25 ಆಗಿತ್ತು. ಸೊ ಬಂದು ಫಸ್ಟಿಗೆ ಎಲ್ಲ ಕಸ ಮತ್ತೇನದು ಮನೆ ಕ್ಲೀನ್ ಮಾಡ್ಕೋಬೇಕಾಗಿತ್ತಲ್ಲ, ಬೆಳಗ್ಗೆ ಏಳೊತ್ತಿಗೆ ಮನೆ ಕ್ಲೀನ್ ಮಾಡ್ಕೊಳೋದು ಆದ ಈತ ಬರೀ ಇದೇ ಆಯಿತು. ಆ್ಯಂಡ್ ಈ ವ್ರತದ ಬಗ್ಗೆ ನನಗೆ ಗೊತ್ತಾಗಿರೋದು, ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಸೈಡು ಮಾಡೋಂಗಿಲ್ಲ. ನಮ್ಮ ಊರೊಳಗೆ ನಮ್ಮ ಮನೆ ಸೈಡ್ ಈ ಥರ ಎಲ್ಲ ಏನು ಮಾಡೋಂಗಿಲ್ಲ. ಬಟ್ ನನಗೆ ಆಷಾಢ ಲಕ್ಷ್ಮಿ ಅಂದರೆ ಲಕ್ಷ್ಮಿ ಹುಟ್ಟಿದ್ದು ಆಷಾಢದೊಳಗೆ, ಅದು ಶುಕ್ರವಾರ ದಿನ ಅಂತ ಅಂದ್ರಲ್ಲ. ಸೊ ಹಾಗಾಗಿ ಈ ಸರಿ ಒಂದು ಸಾರಿ ಮಾಡಿದ್ರಾಯ್ತು, ಯಾಕಂದ್ರೆ ನಾವು ಕಳಸ ಹಂಗೆ ಹೆಂಗಂದ್ರೂ ಪೂಜೆ ಮಾಡೇ ಮಾಡ್ತೀನಿ, ಶುಕ್ರವಾರ ಶುಕ್ರವಾರ ತೆಗ್ದ ತೆಗಿತೀನಿ. ಸೊ ಹಾಗಾಗಿ ಈ ಸಾರಿ ಮಾಡಿದ್ರಾಯ್ತು ಪೂಜೆನ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಭಾಳ ನನಗೆ ಏನೇನು ಗೊತ್ತೈತಲ್ಲ ಅಷ್ಟೇ ಮಾಡೀನಿ, ಸಿಂಪಲಾಗಿ ಮಾಡೀನಿ. ಭಾಳ ಇದ್ರ ಥರ ಏನು ಮಾಡಿಲ್ಲ, ಬೇರೆ ಕಡೆಗೆ ಸ್ಥಾಪನೆ ಮಾಡಿ ಅದಕ್ಕೆಲ್ಲ ಅಲಂಕಾರ ಆ ಥರ ಏನೂ ಮಾಡಿಲ್ಲ. ಯಾಕಂದ್ರೆ ಮಂಗಳಗೌರಿ ಮಾಡೇ ಮಾಡ್ತೀನಲ್ಲ ನಾನು ಶ್ರಾವಣದೊಳಗೆ. ಸೊ ಹಾಗಾಗಿ ಅವಳು ಲಕ್ಷ್ಮಿ ಇವಳು ಲಕ್ಷ್ಮಿ ಅಂತ ಅಂದ್ಕೊಂಡು ನಾನೇನು ಅಷ್ಟೊಂದು ಮಾಡೋಕ್ಕೆ ಹೋಗಿಲ್ಲ. ಹೆಂಗಂದ್ರು ಕಳಸ ಪೂಜೆ ಮಾಡೇ ಮಾಡ್ತೀನಲ್ಲ, ಹಾಗಾಗಿ ಕಳಸ ಎಲ್ಲ ತೆಗೆದು, ಬಟ್ ಏನು ಇದ್ರೊಳಗೆ ಇನ್ಕ್ಲೂಡ್ ಆಗಿರೋದು ಏನಂದ್ರೆ ಉಪ್ಪಿನ ದೀಪ ಹಚ್ಚಬೇಕು ಅಂದರು. ಸೊ ಹಾಗಾಗಿ ನಾನು ಫ್ರೆಶ್ ಆಗಿರೋ ಉಪ್ಪನ್ನ ತೊಗೊಂಬಂದಿರೋದು. ಆ್ಯಂಡ್ ನೆಕ್ಸ್ಟ್ ಬಂದು ಪ್ರಸಾದ, ಲಕ್ಷ್ಮಿಗೇನ ಅನ್ನದ ಪ್ರಸಾದ ಭಾಳ ಇಷ್ಟ ಅಂತ, ಸೊ ಅನ್ನದ ಪ್ರಸಾದ ಒಂದು ಮಾಡಿದ್ದೆ. ಆ್ಯಂಡ್ ನಮ್ಮ ಮನೆಯವರಿಗೆ ಏನದು ಗೋಲ್ಡನ್ ಟಚ್ ಗಣೇಶ ಗಿಫ್ಟ್ ಬಂದಿತ್ತು. ಸೊ ಅವರ ಫ್ರೆಂಡ್ ಯಾರೋ ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನು ಕೂಡ ಗುರುವಾರ ಬಂದಿತ್ತಲ್ಲ, ಸೊ ನಾ ಶುಕ್ರವಾರ ಪೂಜೆ ಮಾಡ್ತಿದ್ದೆ, ಅವತ್ತು ಪೂಜೆ ಮಾಡಿದ್ರಾಯ್ತು ಅಂತ ಪೂಜೆ ಮಾಡ್ತಿದ್ದೇನೆ. ಭಾಳ ಚೆನ್ನಾಗೈತಿ, ಭಾಳ ಲಕ್ಷಣವಾಗೈತಿ ಗಣಪ. ಸೊ ನಾನು ಬರೀ ಇಷ್ಟೇ ಪ್ರಿಪ್ರೇಷನ್ ಮಾಡ್ಕೊಂಡಿರೋದು, ಏನು ಜಾಸ್ತಿ ಇದು ಮಾಡ್ಕೊಂಡಿಲ್ಲ. ಅವತ್ತು ಹಿಂದಿನ ದಿನ ಹೋಗಿ ಎಲೆ ಮತ್ತು ಏನು ಬೇಕಾಗಿದ್ವಲ್ಲ ಅವನಷ್ಟು ತೊಗೊಂಡು ಬಂದಿದ್ದೆ. ಎಲೆ ಮತ್ತು ದೀಪ ಇರಲಿಲ್ಲ, ಅವನ್ನೊಂದು ಎರಡು ತೊಗೊಂಬಂದಿದ್ದೆ. ದೀಪಾವಳಿ ಒಳಗೆ ಹೆಂಗಂದ್ರೂ ತೊಗೊಂಬಂದಿರ್ತೀವಿ, ಬಟ್ ಈಗ ಬೇಕಾದಾಗ ಸಿಗೋದಿಲ್ಲ. ಸೊ ಹಾಗಾಗಿ ತೊಗೊಂಡು ಬಂದೆ. ನೆಕ್ಸ್ಟ್ ಬಂದರೆ ಅನ್ನದ ಪ್ರಸಾದ ಅಂಕರು ಭಾಳ ಚೆನ್ನಾಗಾಗಿತ್ತು. ನಾನು ಬೆಳಗ್ಗೆ ಭಾಳ ತರಾತುರಿ ಒಳಗೆ 5 ಗಂಟೆಗೆ ಎದ್ದೀನಿ ಅಂದರೂ ಕೂಡ ಟಿಫನ್ ಮಾಡಬೇಕು, ಊಟಕ್ಕೆ ಮಾಡಬೇಕು, ಮತ್ತು ಪೂಜೆ ಮುಗಿಸ್ಕೋಬೇಕು. 8, 8, 8:30 ಅಂದರೆ ಎಲ್ಲ ಮುಗಿಸ್ಬೇಕಾಗಿತ್ತಲ್ಲ. ಸೊ ಹಾಗಾಗಿ ಗಡಿಬಿಡಿ ಗಡಿಬಿಡಿ ಅನ್ನೋದಿತ್ತು. ಬಟ್ ಭಾಳ ಶಾಂತ ಅನ್ನಿಸ್ತು ಪೂಜೆ ಮಾಡಿದ ಮೇಲೆ. ನನಗೆ ಎಷ್ಟು ತಿಳಿದೈತಿ, ನನಗೆ ಎಷ್ಟು ಆಗುತ್ತೋ ಅಷ್ಟನ್ನು ಮಾಡೀನಿ. ಆ್ಯಂಡ್ ಹೂವು ಮತ್ತು ಫ್ರೆಶ್ ಸಾಲ್ಟು ಏನೇನು ಬೇಕಾಗಿದ್ವಲ್ಲ ಎಲೆ ಅವನ್ನೆಲ್ಲ ಫಸ್ಟು ತೊಗೊಂಬಂದು ಇಟ್ಕೊಂಡಿದ್ದೆ. ಪೂಜೆ ಹಿಂಗಾಗೈತಿ. ಅನ್ನದ ಪ್ರಸಾದ ಮತ್ತು ಪಾಲಕ್ ಬಜ್ಜಿ ಮತ್ತು ರೈಸು ಮತ್ತು ಪಲ್ಯ ಇವು ನಾನು ಇದಕ್ಕಿಟ್ಟಿದ್ದೆ ಪ್ರಸಾದಕ್ಕೆ. ಆ್ಯಂಡ್ ಚಪಾತಿ ಕೂಡ ಮಾಡಿದ್ದೆ, ಬಟ್ ಅದನ್ನೇನು ಇಟ್ಟಿಲ್ಲ ಪ್ರಸಾದಕ್ಕೆ, ಇದನ್ನಷ್ಟೇ ಪ್ರಸಾದ ಮಾಡಿದ್ದೆ. ಆ್ಯಂಡ್ ಮನೆಯವರಿಗೆ ಹೆಂಗಂದ್ರೂ ಕಟ್ಟಬೇಕಾಗಿತ್ತಲ್ಲ, ಸೊ ಹಾಗಾಗಿ.
ಹೆಂಗೆ ಹೇಳ್ಕೊಡ್ತೀನಲ್ಲ ಹಂಗ ಫೋಟೋ ತಕ್ಕೋಬೇಕು.
ಆ್ಯಂಡ್ ನಮ್ಮ ಗುಂಡಣ್ಣಂದು ಸ್ಟಾರ್ಟ್ ಆಯಿತು. ಇಷ್ಟಾಗಿತ್ತು ನಂದು ಪೂಜೆ.
ಓಕೆ, ಹಾಂ, ಈಗ ಹೆಂಗೆ ಇಟ್ಕೊಂತೀಯ ಅಂದ್ರ
ಆಷಾಢ ಲಕ್ಷ್ಮೀ ವ್ರತ ಶುಕ್ರವಾರ ದಿನ ಮಾಡಿತ್ತು. ಭಾಳ
ಹಿಡ್ಕೊ ಹಂಗನ. ಗುಂಡು ಗುಂಡು ಇಲ್ಲಿ ನೋಡಿಲ್ಲ, ಹಿಡ್ಕೋ. ಏಕೆ ಯಾಕೆ ನೀ ಹೇಳಿದ್ದಿಲ್ಲ ಏನದು ನಾ ಹೇಳ್ದಂಗೆ ಇಟ್ಕೊಂತೇನೆ ಅಂತ, ಹಿಡ್ಕೋ.
ನೆಮ್ಮದಿ ಅನ್ನಿಸ್ತು, ಭಾಳ ಚೆನ್ನಾಗಿತ್ತು. ಟ್ರೈ ಮಾಡಿ ನೀವು ಅಂತ ಹೇಳ್ತೀನಿ. ನಾನು 4 ಬಂದವು, ಆದ್ರೆ ನಾನು ಮಾಡಿರೋದು ಥರ್ಡ್ ಮತ್ತು ಫೋರ್ತ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಥರ್ಡ್ ಮಾಡೀನಿ, ಫೋರ್ತ್ ಮಾಡಬೇಕು. ಆ್ಯಂಡ್ ಈ ವಿಡಿಯೋನ ನಮ್ಮ ಗುಂಡಣ್ಣ ಮಾಡೋಣ, ಸೊ ಅದು ಹಂಗೆ ಇರಲಿ ಅಂತ ನಾನು ಕ್ಲಿಪ್ ಹಾಕಾಕತ್ತೀನಿ, ಏನು ಅನ್ಕೋಬೇಡಿ. ಅವ್ನು ಮಾಡಿರೋ ವಿಡಿಯೋ ಇದು. ಅವ್ನು ಫೋನ್ ಇಟ್ಕೊಂಡಿರ್ತಾನಲ್ಲ, ನಾವು ವಿಡಿಯೋ ಮಾಡೋದು ನೋಡಿ ನೋಡಿ ಅವನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಯಾರಿ ಶಾಪಿಂಗಿಗೆ ಹೋಗಿದ್ದೆ. ವರಮಹಾಲಕ್ಷ್ಮಿಗೆ ನಾನು ಉಟ್ಕೊಳಕ್ಕೆ ಸ್ಯಾರಿ ಬೇಕಾಗಿತ್ತು.
ಹಲೋ ಎವ್ರಿವನ್, ನಾನು ಒಂದು Mysore ಸಿಲ್ಕ್ ಸ್ಯಾರೀಸ್ ತಗೊಂಡೆ. ಆ್ಯಂಡ್ preetisilk ಒಳಗೆ ವರಮಹಾಲಕ್ಷ್ಮಿ ಶಾಪಿಂಗ್, ಸಾರಿ ವರಮಹಾಲಕ್ಷ್ಮಿ ಅಲ್ಲ, ನಾನು ಮಾಡ್ತಾ ಇರೋದು Mangalagauri. So Mangalagauri shopping part 1. So ಇದರ ಕಾಸ್ಟು ಇಲ್ಲಿ ಭಾರಿ ಚೆನ್ನಾಗೈತಿ. This is ಮಸ್ತ್ ಐತಲ್ಲ. ರೆಡ್ ಕಲರ ಬೇಕಾಗಿತ್ತು, ರೆಡ್ ಕಲರ ಬೇಕು ಅಂತ ಈ ಸ್ಯಾರಿ ತೊಗೊಂಡೆ. ಆ್ಯಂಡ್ ಇದ್ರ ಕಾಸ್ಟು <laughs> ಬಂದು 20,180 ರುಪಿ ಈ ಸ್ಯಾರಿಗೆ. ಆ್ಯಂಡ್ ಇದರದ್ದು ಗ್ರಾಮು 180ನ ಎಷ್ಟು ಅಂದ್ರು ಅವರು.
ನೋಡಿ, 20,000 ಕೊಟ್ಟೀವಿ, ಬಟ್ ಇದ್ರೊಳಗೆ ಏನಂತ ಬರ್ದಾರ, ಇಷ್ಟು ರೊಕ್ಕ ಕೊಟ್ಟು ತೊಗೊಂಬಂದ್ರು ಈ ಜರಿಗೆ ಮತ್ತು ಈ ಇದಕ್ಕೆ
ಗ್ಯಾರಂಟಿ ಕೊಡಲ್ಲ ಅಂತ. ಸೊ ಇದಾಗಿತ್ತು ನನ್ನ ಸ್ಯಾರಿ. ಆ್ಯಂಡ್ ಇದರದ್ದು ಬ್ಲೌಸು ಅವೆಲ್ಲನೂ ಕೊಟ್ಟೀನಿ, ನೋಡೋಣ ಯಾವಾಗ ಬರ್ತೈತಿ ಅಂತ. ಆ್ಯಂಡ್ ಅಂತೂ ಇಂತೂ Mysore ಸಿಲ್ಕ್ ಸ್ಯಾರಿ ತೊಗೊಂಡೆ. ಆ್ಯಂಡ್ ಇದು ನಂದು ಫೋರ್ತ್ ಭಾಳ ಏನದು ದೊಡ್ಡ ಪ್ರೈಸಿನ ಸ್ಯಾರಿ ಅಂದ್ರೆ ಫೋರ್ತನ ಥರ್ಡ್, ಬಟ್ ಇದು ಸ್ಯಾರಿ ಅಂದ್ರೆ ಭಾಳ ರೇಟ್ ಅನ್ನಿಸ್ತು. ಬಟ್ Mysore ಸಿಲ್ಕ್ ಬೇಕಾಗಿತ್ತಲ್ಲ, ಎಲ್ಲನೂ ಕೂಡ ಅಷ್ಟೇ ಕಾಸ್ಟ್ ಅದಾವ. ಇದರದ್ದು ಬ್ಲೌಸ್ ಬಂದಮೇಲೆ ಇದರದ್ದೇ ಒಂದು ವಿಡಿಯೋ ಮಾಡಿ ಹಾಕ್ತೀನಿ, ಯಾವ ಥರ ನನ್ಗೆ ಬಂತು ಮತ್ತು ಯಾವ ಥರ ನಾನು ಅದನ್ನು ಬ್ಲೌಸ್ ಹೊಲಿಲಿಕ್ಕೆ ಹಾಕೀನಿ ಅದನ್ನೆಲ್ಲ. ಸೊ ಬರ್ತಡೇ ಕೂಡ ಇತ್ತು. ಎಷ್ಟು ಕ್ಯೂಟಾಗಿ ರೆಡಿ ಆಗ್ಯಾಳ ನೋಡ್ರಿ ಡವ್ರಾಣಿ, ಭಾಳ ಕ್ಯೂಟಾಗಿತ್ತು. ಅವಳಿಗೆ ಎಲ್ಲ ಥರದ್ದು ಡ್ರೆಸ್ಸು ಕೂಡ ಭಾಳ ಚೆನ್ನಾಗಿ ಕಾಣ್ತಾವೆ. ಸೊ ಹೆಣ್ಮಕ್ಳಿಗೆ ಅಲಂಕಾರ ಮಾಡೋದು ಮತ್ತು ಅವ್ರ ಬರ್ತಡೇ ಸೆಲೆಬ್ರೇಟ್ ಮಾಡೋದೆಲ್ಲ ಭಾಳ ಖುಷಿ. ಮತ್ತು ಈ ಥರ ದೊಡ್ಡವರಾದ್ರಂದ್ರೆ ನಾವು ಹೇಳ್ದಂಗೆಲ್ಲ ಫೋಟೋಸು ಕೂಡ ಪೋಸಸ್ ಕೊಡ್ತಾರೆ. ಅವಳಂಕರು ಭಾಳ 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 ಪೋಸ್ ಎಲ್ಲ ಕೊಡ್ತಾಳೆ. ಸೊ ಭಾಳ ಕ್ಯೂಟಾಗಿ ರೆಡಿಯಾಗಿದ್ಲು. ಆ್ಯಂಡ್ ನಮ್ಮ ಗುಂಡಣ್ಣ ಕೂಡ ಭಾಳ ಆಟ ಆಡಿದ. ಆ್ಯಂಡ್ ಬಲೂನ್ಸ್ ಎಲ್ಲ ಇದ್ವಲ್ಲ, ಸೊ ಹಾಗಾಗಿ. ಆ್ಯಂಡ್ ಹಳ್ಳಿ ಕಡೆ ಅಂದರೆ ಹೀಗೆಲ್ಲ ಇರುತ್ತಲ್ಲ, ಹೋಗಿ ಬರ್ತಡೇ ಸೆಲೆಬ್ರೇಟ್ ಮಾಡಿಕೊಂಡು ನಮ್ಮ ಗುಂಡಣ್ಣನ ಆಟ ಆಡಿಸ್ಕೊಂಡು.
ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ, ಆ ಪುಟ್ಟ ಹುಡುಗಿ ಅವ್ರ ಮಮ್ಮಿ ಅವರು ಈ ಗಂಗಾಜಲ ಮತ್ತು ಈ ಪೈಪ್ ಹಾಕಕ್ಕೆ ಬಂದಿದ್ರು. ಆಂಧ್ರದ ಕಡೆನೋ ಮಹಾರಾಷ್ಟ್ರ ಕಡೆನೋ ಅಂದರು. ಎಷ್ಟು ಕ್ಯೂಟ್ ಅದಾಳ ಗೊತ್ತಾ ಅವಳು, ಪಾಪ ಅವ್ರು ನೋಡಿದ್ರೆ ಒಂಥರ ಅನಿಸ್ತು.
ಅವ್ರು ನಮ್ಮ ಕಡೆದವರಲ್ಲ, ಸೊ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಕೆಲಸ ಮಾಡ್ತಾರೆ.
ಬಟ್ ನಮ್ಮ ಗುಂಡಣ್ಣನ ಜೊತೆ ಆಟ ಕೂಡ.
ಮಕ್ಕಳು ಕೂಡ ಪಾಪ ಒಂದು ಸ್ವಲ್ಪ ಒಂದೊಂದು ಪೀಸ್ ದೋಸೆ ಈ ಥರ ಎಲ್ಲ ತೊಗೊಂಬಂದಿದ್ರು, ಅದನ್ನು ತಿನ್ಕೊಂಡು ಕುತ್ಕೊಂಡಿದ್ವು ಪಾಪ. ಆ್ಯಂಡ್ ನಮ್ಮ ಗುಂಡಣ್ಣನ ಕೊಟ್ಟಾಗ ಆಟನೂ ಕೂಡ ಆಟ ಆಡಿದರು ಇಷ್ಟರು ಸೇರಿ. ಸೊ ಜೀವನ ಕ್ಷಣಿಕ, ಯಾವಾಗ ಕರ್ಕೊಂತಾನೋ ಗೊತ್ತಿಲ್ಲ ದೇವರು. ಅಲ್ಲಿ ಮಟ್ಟ ಖುಷಿಯಾಗಿರೋಣ. Thanks for watching and subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ.